ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ನ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಅಧ್ಯಕ್ಷ ಜಯಕರ ಶೆಟ್ಟಿ ಇಂದ್ರಾಳಿ ಅವರ ಅಧ್ಯಕ್ಷತೆಯಲ್ಲಿ ಅಜ್ಜರಕಾಡಿನ ಪುರಭವನದಲ್ಲಿ ನಡೆಯಿತು. ಸಹಕಾರಿ ಯೂನಿಯನ್ ಅಧ್ಯಕ್ಷ ಜಯಕರ ಶೆಟ್ಟಿ ಇಂದ್ರಾಳಿ ಅವರು ಮಾತನಾಡಿ, ಉಡುಪಿ ಜಿಲ್ಲೆಯಲ್ಲಿ ಎರಡು ಪಾಯಿಂಟ್ ಒಂದು ಸೊನ್ನೆ ಕೋಟಿ ರೂಪಾಯಿ ಶಿಕ್ಷಣ ನಿಧಿಯನ್ನ ಸಂಗ್ರಹಿಸಿ ಸಹಕಾರಿ ಮಹಾಮಂಡಲಕ್ಕೆ ನೀಡಿದ್ದೇವೆ. ಹೆಚ್ಚಿನ ಜಿಲ್ಲೆಗಳಲ್ಲಿ ಸಹಕಾರಿ ಸಂಸ್ಥೆಗಳು ನಷ್ಟದಲ್ಲಿದ್ದು ಯಾವುದೇ ವ್ಯವಹಾರ ಮಾಡ್ತಾ ಇಲ್ಲ. ಹೀಗಾಗಿ ಯಾವ ಜಿಲ್ಲೆಗಳು ಹೆಚ್ಚು ಶಿಕ್ಷಣ ನಿಧಿ ಸಂಗ್ರಹಿಸುತ್ತವೆಯೋ ಅಂತಹ ಜಿಲ್ಲೆಗಳಿಗೆ ಶೇಕಡವಾರು ಹಣ ಪಾವತಿ ಮಾಡಬೇಕು. ಆ ರೀತಿ ಮಾಡಿದ್ರೆ ಬೇರೆ ಜಿಲ್ಲೆಯವರು ಕೂಡ ಚುರುಕಾಗ್ತಾರೆ, ಹೆಚ್ಚೆಚ್ಚು ಹಣ ಸಂಗ್ರಹಿಸಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ರೀತಿಯ ಪ್ರಸ್ತಾಪವನ್ನ ಮಹಾಮಂಡಲಕ್ಕೆ ಸಲ್ಲಿಸಲಿದ್ದೇವೆ ಎಂದರು.
ಟೋಟಲ್ ಡಿಮಾಂಡ್ ಇದ್ದದ್ದೇ ಅರವತ್ತು ಲಕ್ಷ ರೂಪಾಯಿ. ಉಡುಪಿ ಜಿಲ್ಲೆಯಲ್ಲಿ ಎರಡು ಕೋಟಿ ಹತ್ತು ಲಕ್ಷ ರೂಪಾಯಿವರೆಗೆ ನಮಗೆ ಡಿಮಾಂಡ್ ಇತ್ತು. ಅಂದರೆ ಅಷ್ಟು ನಾವು ಸಹಕಾರ ನಿಧಿ, ಶಿಕ್ಷಣ ನಿಧಿ ವಸೂಲಿ ಮಾಡಬೇಕಿತ್ತು. ಅಷ್ಟನ್ನು ವಸೂಲಿ ಮಾಡಿ ಅದನ್ನು ಮಹಾಮಂಡಲಕ್ಕೆ ಕಟ್ಟಿದ್ದೇವೆ. ಅದ ನಂತರ ಇವರು ಹೇಳಿದಾಗೆ ನಾವು ಪ್ರತಿ ಮೀಟಿಂಗಲ್ಲಿ ಅದರ ಬಗ್ಗೆ ಚರ್ಚೆ ಆಗ್ತದೆ. ಅಲ್ಲಿ ಕೆಲವು ಈ ಎರಡು ಜಿಲ್ಲೆಗಳನ್ನು ಹೊರತುಪಡಿಸಿ ಬೇರೆ ಜಿಲ್ಲೆಯ ವ್ಯವಸ್ಥೆ ಹೇಗೆಂದ್ರೆ, ಬೇರೆ ಜಿಲ್ಲೆಯಲ್ಲಿ ನಾನು ದೂರದಲ್ಲ, ಅಲ್ಲಿ ಕೇವಲ ಕೃಷಿ ಸಹಕಾರಿ ಸಂಸ್ಥೆಗಳು ಮಾತ್ರ ಇರೋದು, ಕ್ರೆಡಿಟ್ ಸಹಕಾರಿ ಸಂಸ್ಥೆಗಳು ಅತ್ಯಂತ ಕಡಿಮೆ. ಕೃಷಿ ಸಹಕಾರಿ ಸಂಸ್ಥೆಗಳ ನನ್ನ ನಮ್ಮ ಉಪನಿಬಂಧಕರಿಗೆ ಗೊತ್ತಿದೆ, ಅವರು ಬೇರೆ ಜಿಲ್ಲೆಯಿಂದ ಬಂದವರು. ಅಲ್ಲಿ ಕೃಷಿ ಸಹಕಾರಿ ಸಂಸ್ಥೆಗಳ ಕಾರ್ಯವೈಖರಿ ಅಂದ್ರೆ ಹೇಗೆಂದ್ರೆ, ಕೃಷಿ ಸಾಲ ಕೊಡುವಂಥದ್ದು, ಸರ್ಕಾರದಿಂದ ಹಣ ತರಿಸುವಂಥದ್ದು, ಸಬ್ಸಿಡಿ ಅಥವಾ ಬಡ್ಡಿ ಮನ್ನಾ ಅಥವಾ ಸಾಲ ಮನ್ನಾಕ್ಕಾಗಿ ಕಾಯುವಂಥದ್ದು. ಹೆಚ್ಚಿನ ಜಿಲ್ಲೆಗಳಲ್ಲಿ ಸಹಕಾರಿ ಸಂಸ್ಥೆ ಅದು ನಷ್ಟದಲ್ಲಿ ಬೇರೆ ಯಾವುದೇ ವ್ಯವಹಾರವನ್ನು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಪರ್ಸೆಂಟೇಜ್ ವೈಸ್ ನೀವು ಹಣ ಕೊಡಬೇಕು. ಯಾವ ಜಿಲ್ಲೆಯಲ್ಲಿ ಸಹಕಾರಿ ಶಿಕ್ಷಣ ನಿಧಿ ಸಂಗ್ರಹ ಜಾಸ್ತಿ ಆಗಿದೆ ಅಲ್ಲಿ ಪರ್ಸೆಂಟೇಜ್ ವೈಸ್ ನೀವು ಕೆಲಸ ನಮಗೆ ಹಣ ಕೊಡಿ. ಆ ರೀತಿ ಮಾಡಿ ಮಾಡಿದರೆ ಬೇರೆ ಜಿಲ್ಲೆಯವರು ಸಹ ಸ್ವಲ್ಪ ಚುರುಕಾಗ್ತಾರೆ, ಹಣ ಸಂಗ್ರಹಿಸ್ತಾರೆ, ಕಾರ್ಯಕ್ರಮ ಮಾಡ್ತಾರೆ ಅಂತ ಪ್ರಸ್ತಾವನೆ ಇಟ್ಟಿದ್ದೇವೆ. ನಿಮ್ಗೆ ಗೊತ್ತಿದೆ, ಅಲ್ಲಿ ಅತ್ಯಂತ ಪಾಪದವಂದ್ರೆ ನಾನೇ, ಯಾಕಂದ್ರೆ ನಿರ್ದೇಶಕ ಮಂಡಳಿಯಲ್ಲಿ ಎಲ್ಲ ಉತ್ತರ ಕರ್ನಾಟಕದವರೇ ಇರುವಂಥದ್ದು. ಅಲ್ಲಿ ಮೇಜು ಬಡ್ದು ಅವರು ಗಲಾಟೆ ಮಾಡ್ತಾರೆ. ಆ, ಇವತ್ತು ಉಡುಪಿ ಜಿಲ್ಲೆಗೆ ಸ್ವಂತ ಕಟ್ಟಡ ಇಲ್ಲ. ಆಗ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು, ಕಟ್ಟಡ ಜಾಗ ತಯಾರು ಮಾಡಿ, ನೀವು ಕಟ್ಟಡ ಕಟ್ಟಲಿಕ್ಕೆ ನಮ್ಮಿಂದ ಎಷ್ಟು ದುಡ್ಡು ಬೇಕು ಅದು ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದಲ್ಲದೆ ಇನ್ನು ಬೇರೆ ಸಹಕಾರಿಗಳಿಂದ ಸಹ.